ಎಲ್ಲ ತಿನ್ನಲ್ವೇನದು? ಹಾಯ್ ಬಂಗಾರಿ, ಏನು ಮಾಡ್ತಿದ್ದೀಯ?
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಲಡ್ಡುಗೆ ಫಸ್ಟು ಹೇರ್ ಕಟ್ ಮಾಡಿಸ್ತಾ ಇದ್ದೀನಿ. ಇದು ಎರಡನೇ ಸಲ ಹೇರ್ ಕಟ್ ಮಾಡಿಸ್ತಾ ಇರೋದು. ಇವತ್ತಿನ ವ್ಲಾಗ್ ಇಲ್ಲಿಂದನೇ ಶುರುವಾಗ್ತಾ ಇದೆ. ಅವಾಗ ಹೇಗೆ ಅಂತಂದರೆ, ಪ್ರತಿ ಸಲ ನಾವು ತಿಂಗ್ಳಿಗೆ ಒಂದು ಸಲನಾದ್ರೂ ಊರಿಗೆ ಹೋಗ್ತಾ ಇದ್ವಿ. ಒಂದು ವಾರ ಅಮ್ಮನೂರಲ್ಲೇ ಇರ್ತಾ ಇದ್ವಿ. ಕರೆಕ್ಟಾಗಿ ಅಮ್ಮನೇ ನಿತ್ಯಾಗಿ ಹೇರ್ ಕಟ್ ಮಾಡಿ ಕಳಿಸೋರು ಮತ್ತೆ ವಾಪಸ್ ಊರಿಗೆ. ನಾನು ಹೇರ್ ಕಟ್ ಮಾಡಿಸಿರೋದೇ ಕಡಿಮೆ, ಅಂದರೆ ನಾನು ಕರ್ಕೊಂಡು ಹೋಗಿ ಹೇರ್ ಕಟ್ ಮಾಡಿಸಿರೋದೇ ಕಡಿಮೆ. ಅಮ್ಮ ಪ್ರತಿ ಸಲ ಊರಿಗೆ ಹೋದಾಗ್ಲೂ ಹೇರ್ ಕಟ್ ಮಾಡಿ ಮತ್ತೆ ವಾಪಸ್ ಕಳಿಸೋರು ಊರಿಗೆ. ಮುಂದಿನ ಸಲ ಅದು ಕೂದಲು ಬೆಳೆಯೋ ಅಷ್ಟ್ರಲ್ಲಿ ಮತ್ತೆ ಊರಿಗೆ ಹೋಗಿರ್ತಾ ಇದ್ವಿ. ಅಂದರೆ ಅವಾಗ ನಿತ್ಯ ಒಬ್ಬಳೇ ಇದ್ದಿದ್ದು, ಸ್ಕೂಲ್ ಇರಲಿಲ್ಲ, ಹಾಗಾಗಿ ಒಂದು ಒಂದು ವಾರ ಇರ್ತಾ ಇದ್ವಿ. ಇವಾಗ ಸ್ಕೂಲ್ ಇದೆ, ಸ್ವಲ್ಪ ಕೆಲಸನೂ ಇದೆ, ಹಾಗಾಗಿ ಹೋಗೋದು ಸ್ವಲ್ಪ ಕಡಿಮೆ. ಅಂದರೆ ಹೋಗ್ತೀವಿ, ಜಾಸ್ತಿ ದಿನ ಇರೋದಕ್ಕಾಗೋದಿಲ್ಲ, ರಜೆ ಇರೋದಿಲ್ವಲ್ಲ, ಹಾಗಾಗಿ. ಬೆಳಗ್ಗೆನೇ ದೊಡ್ಡಮ್ಮ ಚಂದ ಎಣ್ಣೆ ಹಚ್ಬಿಟ್ಟಿದ್ರು ಲಡ್ಡುಗೆ. ಹೇರ್ ಕಟ್ ಮಾಡಿಸ್ತೀವಿ ಅಂತ ಗೊತ್ತಿರಲಿಲ್ಲ. ನೀಟಾಗಿ ತಲೆ ಸ್ನಾನ ಎಲ್ಲ ಮಾಡಿಸ್ಕೊಂಡು ಹೋಗಿ ಹೇರ್ ಕಟ್ ಮಾಡಿಸಿ ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡಿಸ್ದೆ. ಇವತ್ತು ಕಾರಬ್ಬ ಅಮ್ಮನೂರಲ್ಲಿ. ನಮ್ಮ ಕಡೆ ಶ್ರಾವಣದಲ್ಲಿ ಮಾಡ್ತಾರೆ, ಅಲ್ಲಿ ಜಾತ್ರೆಯಾಗಿ ಬೆಳಗಿನ ಸೇರಿ ಕಾರಬ್ಬ ಮಾಡ್ತಾರೆ. ಕಾರಬ್ಬ ದಿನ ಹಸ್ಗಳು ಮೈ ತೊಳಿಲೇಬೇಕು, ಅಂದರೆ ದನಗಳು ಮೈ ತೊಳಿಲೇಬೇಕು. ಅವತ್ತು ಮೈ ತೊಳೆದು ಅವಕ್ಕೆ ಪೂಜೆ ಎಲ್ಲ ಮಾಡಿ ನೈವೇದ್ಯಕ್ಕಿಟ್ಟು ಎಲ್ಲ ಮಾಡ್ತಾರೆ. ಎಡೆ ಕೊಡ್ತಾರೆ, ಅದಕ್ಕೆ ಎಡೆ ತಿನ್ನಿಸ್ತಾರೆ, ಏನು ಸ್ವೀಟ್ ಮಾಡಿರ್ತಾರೆ. ಹಾಗೆ ಒಬ್ಬಟ್ಟೆ ಮಾಡಬೇಕು ಅಂತ, ಪಾಯಸ ಏನಾದ್ರೂ ಮಾಡಿದರೆ ಅವ್ರ ಕಡೆ ಆಚರಣೆ ಅದು. ಸರಿ ಹೋಗಲ್ಲ, ಒಬ್ಬಟ್ಟೆ ಮಾಡಬೇಕು, ಯಾರ ಮೇಲೆ ದನ ಇರುತ್ತೆ ಅವರಂತೂ ಒಬ್ಬಟ್ಟೆ ಮಾಡಬೇಕು ಅಂತ ಹೇಳ್ತಾರೆ. ಅಮ್ಮ ಕರ್ಗಡ್ಬಿಗೆಲ್ಲ ಇವತ್ತು ನಾವು ಹೋಗ್ತೀವಿ ಅಂತಲೂ ಕೂಡ ಹಬ್ಬ ಮಾಡ್ತೀವಿ ಅಂತ ಅಂತಾಯಿದ್ರು. ಹಬ್ಬ ಇರೋದ್ರಿಂದ ಎರಡೂ ಕೂಡ ಆಗುತ್ತೆ. ಅಪ್ಪಂಗೆ ಹಸು ಮೈ ತೊಳೆಯೋದಕ್ಕೆ ನೀರು ತಗೊಂಡೋಗಿ ಕೊಡ್ತಾ ಇದ್ದೆ. ಹಾಗೆ ಮಾವಿನ ಎಲೆ ಕಚ್ಚುತ್ತಾ ಇದ್ದೀನಿ. ಹಬ್ಬ ಅಂತಂದರೆ ತೋರಣ ಇರಲೇಬೇಕಲ್ವಾ. ನಾನು ಬೇಡ, ಏನು ಸ್ವೀಟ್ ಬೇಡ ಅಮ್ಮ, ಸುಮ್ಮನೆ ಏನಕ್ಕೆ ಮಾಡ್ತೀಯಾ ಅಂತಂದರೆ, ಹಬ್ಬ ಇಲ್ಲ ಅಂದ್ರೂ ಮಾಡ್ತೀನಿ, ಹಬ್ಬದ ದಿನ ಮತ್ತೆ ಹಬ್ಬ ಮಾಡಿ ನೈವೇದ್ಯ ಕೊಡ್ತೀನಿ, ನೀವೆಲ್ಲ ಹೋದ್ಮೇಲೆ ನಾನು ಹಬ್ಬ ಮಾಡ್ಕೊಂಡು ಊಟ ಮಾಡೋದಿಲ್ಲ ಅಂತ. ತಾಯಿ ಆಗಲ್ವಾ, ಮಕ್ಳನ್ನ ಬಿಟ್ಟು ಹೇಗೆ ತಿನ್ನೋದು ಅಂತ ನಾನು ಹೇಳ್ದೆ. ನಾವು ಸ್ವೀಟ್ ಮಾಡ್ತಾನೆ ಇರ್ತೀವಿ, ವಾರಕ್ಕೆ 2 ದಿನನಾದ್ರೂ ಸ್ವೀಟ್ ಮಾಡ್ತೀನಿ, ಏನು ಬೇಡ ಅಂತಂದ್ರೂ ಇಲ್ಲ ಮಾಡಲೇಬೇಕು ಅಂತಾಯಿದ್ರು. ಹೇಗೋ ಮತ್ತು ಹಬ್ಬ ಬಂತಲ್ಲ, ಎರಡೂ ಆಗುತ್ತೆ ಅಂತ ಮಾಡಿದರು. ಅವರು ಹಬ್ಬನೇ ಬರಬೇಕಂತೇನಿಲ್ಲ, ನಾವು ಊರಿಗೆ ಹೋದರೆ ಮತ್ತು ವಾಪಸ್ ಊರಿಂದ ಬರುವಾಗ ಪ್ರತಿ ಸಲನೂ ಕೂಡ ಏನಾದರೂ ಸ್ವೀಟ್ ಮಾಡಿರ್ತಾರೆ. ನಮಗೇನು ಇಷ್ಟ ಆಗುತ್ತೆ, ಶಾವಿಗೆ ಇರ್ಬೋದು, ರಾಗಿ ಗಿಣ್ಣ ಆಗಿರ್ಬೋದು, ಒಬ್ಬಟ್ಟಾಗಿ ಇರ್ಬೋದು, ಪಾಯಸನೇ ಕಡಿಮೆ. ಏನಾದರೂ ನಮಗೇನು ಇಷ್ಟ ಅದನ್ನು ನಾವು ಯಾವುದನ್ನು ಕಡಿಮೆ ಮಾಡ್ತೀವಿ ಅದನ್ನು ಪ್ರತಿ ಸಲನೂ ಅಮ್ಮ ಅಡುಗೆ ಮಾಡಿ ಊಟ ಮಾಡು ಊಟ ಮಾಡು, ಹೊಟ್ಟೆ ತುಂಬ ತಿನ್ನು, ಇನ್ನೂ ತಿನ್ನು ಅಂತ ಹಿಂಸೆ ಕೊಟ್ಟು ಪ್ರೀತಿಯಿಂದ ತಿನ್ನಿಸಿ ಕಳಿಸ್ತಾರೆ. ಆ ತೋರಣ ಒಂದು ಕಟ್ಟಿ ಅಮ್ಮ ಫಸ್ಟ್ ನಾನು ಲಡ್ಡುನ ಹೇರ್ ಕಟ್ ಮಾಡ್ಸೋಕೆ ಹೋದಾಗಲೇ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡಿದರು. ಬಂದ ಮೇಲೆ ಇವಾಗ ನಾನಿಲ್ಲಿ ತೋರಣ ಕಟ್ತಾ ಇದ್ದೀನಿ. ನಂತರ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು. ಕೊನೆಗೂ ತೋರಣ ಕಟ್ಟಿ ಆಯಿತು.
ಇದೇ ಥರ ತೋರಣ ಕಟ್ಟಬೇಕು ಅಂತ ಅಪ್ಪನ ಆಸೆ. ಅಂದರೆ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಎಲೆಯಲ್ಲಿ ತೊಟ್ಟಿರುತ್ತಲ್ಲ, ಅದು ಹಿಂದ್ಗಡೆಯಿಂದ ಚುಚ್ಚುತ್ತಾರೆ. ಆ ರೀತಿ ಮಾಡಿದರೆ ಅಪ್ಪನಿಗೆ ಇಷ್ಟ ಆಗೋದಿಲ್ಲ. ಏನಾದರೂ ಕೆಲಸ ಪರ್ಫೆಕ್ಟಾಗಿ ಮಾಡಬೇಕು ಅಂತ. ನಾವಿವಾಗ ಏನಾದ್ರೂ ರೊಟ್ಟಾಕ್ತೀವಿ, ಬೈಂಡ್ ಹಾಕ್ತೀವಿ ಅಂತ ಅಂದರೆ ಬುಕ್ಸಿಗಾಗಿರ್ಬೋದು, ಅದು ಅದೇ ರೀತಿ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದಪ್ಪ. ಪ್ರತಿ ಸಲ ನಮ್ಮೂರಲ್ಲೂ ನಾನು ಏನಾದರೂ ತೋರಣ ಕಟ್ತಾ ಇದ್ದರೆ ಅಪ್ಪನೇ ನೆನಪಾಗ್ತಾ ಇರ್ತಾರೆ. ಯಾವಾಗಲೂ ಹಸ್ಬೆಂಡ್ ಕಟ್ತಾರೆ, ಅವರಿಲ್ಲ ಅಂದಾಗ ನಾನು ಕಟ್ಟೋದಾದರೆ ಅಪ್ಪ ನೆನಪಾಗ್ತಾ ಇರ್ತಾರೆ. ಈ ಕಡೆ ಹಬ್ಬದ ಅಡುಗೆ ರೆಡಿ ಆಗ್ತಾ ಇದೆ. ಹೂರ್ಣ ಸಾಂಬಾರು, ಕರ್ಗಡುಬು, ಬೋಂಡ, ಕೋಸಂಬರಿ, ಹಪ್ಳ, ಅನ್ನ, ಸಾಂಬಾರು ಅಡುಗೆ ರೆಡಿ ಆಗ್ತಾ ಇದೆ. ಹೇಗೆ ಬೇಕಾ ಕಟ್ಟಿದರೆ ಅಪ್ಪ ಒಪ್ತಾ ಇರಲಿಲ್ಲ, ಹೀಗೇ ಕಟ್ಟಬೇಕು ಅಂತ. ಹಾಗಾಗಿ ಅದು ನೀಟಾಗಿ ಅಭ್ಯಾಸ ಆಗಿಬಿಟ್ಟಿದೆ. ಚಿಕ್ಕವರಿದ್ದಾಗ ನಮಗೆ ತೋರಣ ಕಟ್ಟಬೇಕು ಅಂತ ತುಂಬ ಇಷ್ಟ. 4 ಬಾಗ್ಲು ತೋರಣ ಕಟ್ತಾಯಿದ್ವಿ, ನಾನು 2 ಬಾಗ್ಲಿಗೆ, ಅಕ್ಕ 2 ಬಾಗ್ಲಿಗೆ. ದೊಡ್ಡವರಾದ್ಮೇಲೆ ಅದ್ರ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ಬೋದು. ನಮ್ಮ ಕಡೆ ಲ್ಯಾಂಗ್ವೇಜಸ್ ಸ್ವಲ್ಪ ಚೇಂಜ್ ಅಂತ ಅನಿಸುತ್ತೆ. ಬಾಗಿಲು ಅಂತ ಕರೆಯೋದೇ ಕಡಿಮೆ, ಬಾಗಿಲು ಬಾಗಿಲು ಅಂತ ಅದನ್ನೇ ಶಾರ್ಟ್ ಕಟ್ ಮಾಡಿಬಿಟ್ಟಿರ್ತಾರೆ. ಎಲ್ಲದನ್ನು ಬೇಗ ಕರೆದು ಮುಗಿಸೋದು. ಈ ಕಡೆ ಹೂರ್ಣಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅಮ್ಮ ಹೇಗೆ ಅಂತಂದರೆ ಅವ್ರಿಗೆ ಸ್ವಲ್ಪ ಮಾಡೋದೇ ಕಡಿಮೆ. ಇವಾಗ 4 ಜನ ಕಾಫಿ ಇಡು ಅಂತಂದರೆ 7-8 ಜನ ಕಾಫಿ ಇಟ್ಬಿಟ್ಟಿರ್ತಾರೆ. ಏನು ಮಾಡಿದ್ರು ಡಬಲ್, ಇಷ್ಟೊಂದು ಯಾಕಮ್ಮ ಮಾಡಿದ್ಯಾ ಅಂತ ಹೇಳಿದ್ರು ಅವ್ರೇನಾದ್ರೂ ಮಾಡಿದರೆ ಅದನ್ನು ಒಂದು 2-3 ಜನಕ್ಕಾದ್ರೂ ಕೊಟ್ಟು ತಿನ್ನಬೇಕು ಅಂತ ಅವ್ರ ಮೈಂಡ್ ಸೆಟ್ಟೇ ಬೇರೆ. ನಾನು ತುಂಬ ಸಲ ಹೇಳ್ತಾ ಇರ್ತೀನಿ, ಇಷ್ಟೊಂದು ಒಳ್ಳೆಯವ್ರಾಗಬೇಡ, ಒಳ್ಳೇದಲ್ಲ ಅಂತ. ಒಳ್ಳೆಯ ಬುದ್ಧಿ ನನಗೇನಾದ್ರೂ ಬಂದಿದ್ದರೆ ಅದು ಅವರಿಂದನೇ ಬಂದಿದೆ ಅಂತಲೇ ಹೇಳ್ಬೋದು. ಅಂದರೆ ಯಾರಾದ್ರೂ ಉಪವಾಸ ಇದ್ದರೆ ಅವ್ರಿಗೆ ಊಟ ಕೊಡಬೇಕು ಅಂತನೋ, ಅಥವಾ ಯಾರಾದ್ರೂ ಎಲ್ಲಿಂದನ ಬಂದಾಗ ಅವರಿಗೆ ಹೊಟ್ಟೆ ತುಂಬ ಊಟ ಕೊಡಬೇಕು ಅಂತ ಅದೆಲ್ಲ ಕಲಿಸಿದ್ದೆ ಅವರು ನೋಡೇ ಕಲ್ತಿರೋದು. ಈ ಕಡೆ ಕರ್ಗಡುಬೆಲ್ಲ ರೆಡಿ ಆಗ್ತಾ ಇದೆ. ಬಿಸಿ ದಿನ ಡೈರೆಕ್ಟಾಗಿ ಮತ್ತೆ ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕಿದರೆ ಅದು ಮೆತ್ತಗಾಗುತ್ತೆ. ಒಂದು ಪ್ಲೇಟ್ಗೆ ಹಾಕ್ಕೊಂಡು ತಣ್ಣಗಾದ್ಮೇಲೆ ಮತ್ತೆ ಅದಕ್ಕೆ ಸುರಿಯೋದು ರೇಷನ್ಗೆ. ಹಬ್ಬ ಎಲ್ಲ ಊಟ ಮಾಡಿ ಅಮ್ಮ ಊಟ ಎಲ್ಲ ಕೊಟ್ಟು ಕಳಿಸಿದ್ರು ನನ್ನ ಹಸ್ಬೆಂಡ್ಗೆ ಅಂತ, ತೊಗೊಂಡೋಗು ಅವ್ರು ಬಂದಿಲ್ವಲ್ಲ ಅಂತ. ನಾನು ಬಸ್ಸಿಗೆ ಬಂದೆ, ಸ್ವಲ್ಪ ದೂರದಿಂದ ಬೈಕಲ್ಲಿ ಬಂದು ಕರ್ಕೊಂಡು ಬಂದರು. ಅಲ್ಲಿಂದ ನಾನು ಹೊರಡೋದನ್ನು ಯಾವುದನ್ನು ವೀಡಿಯೋ ಮಾಡಲಿಲ್ಲ. ಹೋಗುವಾಗ ಇರೋ ಖುಷಿ ಬರುವಾಗ ಇರೋದಿಲ್ಲ ಅಂತಾರಲ್ಲ, ಹಾಗಾಗಿ ಅಮ್ಮನಿಗೂ ತುಂಬ ಬೇಜಾರಾಗ್ತಾಯಿತ್ತು, ನಮಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಅಲ್ಲಿಂದ ಬಂದ ಮೇಲೆ 2 ದಿನ ಮನೆ ಬಿಟ್ಟು ಹೋಗಿರ್ತೀವಿ ಅಂದರೆ ಗೊತ್ತಲ್ಲ ಎಷ್ಟೆಲ್ಲ ಕ್ಲೀನಿಂಗ್ ಇರುತ್ತೆ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇವತ್ತು ಗುರುವಾರ ಆಗಿತ್ತು. ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಮನೆ ಪೂರ್ತಿ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು ಅಂತಿತ್ತು. ಹಾಗಾಗಿ ಅಲ್ಲಿಂದ ಬೇಗ ಬಂದು ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ರಾತ್ರಿ 9 ಗಂಟೆ ಆಗಿತ್ತು. ಇನ್ನೊಂದೇನು ಅಂತ ಅಂದರೆ, ನಾವು ಅವಾಗ ಅಡುಗೆಯನ್ನು ಮಾಡೋ ಥರ ಇರಲಿಲ್ಲ. ಅಮ್ಮನೇ ಸಾಂಬಾರು, ಬೋಂಡ, ಹಪ್ಳ, ಕರಿಗಡುಬು ಎಲ್ಲದನ್ನು ಕೊಟ್ಟು ಕಳಿಸಿದ್ರು. ಬರೀ ರೈಸ್ ಮಾಡೋದಷ್ಟೇ ಇದ್ದಿದ್ದು. ಹಾಗಾಗಿ ರೈಸ್ ಕಿಟ್ಟು ಕೆಲಸ ಮಾಡೋ ಅಷ್ಟರಲ್ಲಿ, ಪೂಜೆ ಮಾಡೋ ಅಷ್ಟರಲ್ಲಿ 9 ಗಂಟೆ ಆಯಿತು. ಪೂಜೆ ಎಲ್ಲ ಮಾಡಿ ಆದಮೇಲೆ ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಮಲ್ಕೊಂಡೆ. ಅವತ್ತಿನ ವ್ಲಾಗಲ್ಲೇ ಎಂಡಾಯಿತು. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆನೇ ಬೀನ್ಸ್ ಕುಯ್ಯೋದಕ್ಕೆ ಅಂತ ಬಂದಿದ್ವಿ ಅಲಸಂದೆ. 2 ದಿನ ಗ್ಯಾಪ್ ಆಗಿತ್ತು, ಹಾಗಾಗಿ ಇವತ್ತು ಕುಯ್ಲೇಬೇಕಿತ್ತು. ಒಂದು ದಿನ ಬಿಟ್ಟು ಒಂದು ದಿನ ಕುಯ್ದರೆ ಸರಿ ಹೋಗುತ್ತೆ. 2 ದಿನ ಗ್ಯಾಪ್ ಆಯಿತು ಅಂತಂದರೆ ಜಾಸ್ತಿ ಬಲ್ತಿರೋದು ಸಿಗುತ್ತೆ, ಅದು ವೇಸ್ಟ್ ಆಗುತ್ತೆ. ಇವತ್ತು ಹಾಗೇ ಆಯಿತು. ನಾವು ಫಸ್ಟೆಲ್ಲ ಹೇಗೆ ಮಾಡ್ತಾಯಿದ್ವಿ ಅಂದರೆ ಒಂದು ದಿನ ಬಿಟ್ಟು ಒಂದು ದಿನ ಕುಯ್ತಾ ಇದ್ವಿ. ಇವತ್ತು ಅಲಸಂದೆ ಇಷ್ಟು ಸಿಕ್ಕಿತ್ತು. ಇನ್ನು ನೆಕ್ಸ್ಟ್ ಡೇಯಿಂದ ಅಷ್ಟು ಸಿಗಲಿಲ್ಲ, ಯಾಕಂದರೆ ಫಸಲು ಕಡಿಮೆ ಆಯಿತು. ಹಾಗೆ.
ಬಲ್ತಿರೋದು ಕೂಡ ಜಾಸ್ತಿ ಆಯಿತು ನೋಡಿ. ಇಷ್ಟು ಅಲಸಂದೆಗೆ ಒಂದು 10 kgಗಿಂತನೂ ಜಾಸ್ತಿ ಇಷ್ಟು ಬೀನ್ಸ್ ಕೂಡ ವೇಸ್ಟ್ ಆಗಿತ್ತು. ಅಂದರೆ ಸ್ವಲ್ಪ ಬಲ್ತ್ರೂ ಕೂಡ ಅದನ್ನು ತಗೊಳ್ಳೋದಿಲ್ಲ. ಅದು ಇದು ಸಿಕ್ಕಾಪಟ್ಟೆ ಹೊಟ್ಟೆಯುರಿತಾ ಇತ್ತು, ಅಯ್ಯೋ ಇಷ್ಟೊಂದು ಬೀನ್ಸ್ ವೇಸ್ಟ್ ಆಯ್ತಲ್ಲ ಅಂತ. ನೋಡೋದಕ್ಕೆ ಚೆನ್ನಾಗೇ ಕಾಣಿಸುತ್ತೆ, ಇಷ್ಟು ಬೀನ್ಸೆಲ್ಲ ಆಯಿಸಿ ಅಷ್ಟು ಬೀನ್ಸ್ ತೆಗ್ದಿರೋದು, ಅದನ್ನು ತೊಗೊಳ್ಳೋದೇ ಇಲ್ಲ. ಈಗ ಈ ಇರುವಂತಹ ಬೀನ್ಸ್ಗೂ ಕೂಡ ರೇಟ್ ಕಡಿಮೆ ಆಗಿದೆ, ಅಷ್ಟೊಂದೇನು ಲಾಭ ಏನೂ ಸಿಗೋದಿಲ್ಲ. ಈ ಚೀಲಗಳಿಗೆ ಅದನ್ನು ತೆಗೆದು ತುಂಬಿ ಕೊಡೋದು. ಹಸ್ಗಳಲ್ಲೇ ಇದೆ, ಹಸ್ಗಳು ಮೇವು ಹಾಕಿದ್ದೀವಿ, ತಿನ್ಕೊಂಡು ನಿಂತಿದ್ದು. ಮತ್ತು ನಾವು ವಾಪಸ್ ಕುಯ್ದು ಮನೆಗೆ ಹೋಗ್ತೀವಲ್ಲ, ಅವಾಗ ಇನ್ನೊಂದು ಸಲ ನೆರಳಿಗೆ ಕಟ್ಟಿ ಮೇವು ಹಾಕಿ ನೀರು ಕುಡಿಸಿ ಹೋಗೋದು. ಅಲ್ಲಿಂದ ವಾಪಸ್ ಮನೆಗೆ ಹೋದ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ತಗೊಂಡೋಗಿ ಬೀನ್ಸ್ ಎಲ್ಲ ಕೊಟ್ಟು ಬಂದಾದಮೇಲೆ ಮಧ್ಯಾಹ್ನ ಊಟ ಮಾಡಿ 4 ಗಂಟೆಯಿಂದ ಮತ್ತೆ ಬಂದಿದ್ವಿ.
ಹೇರ್ ಕಟ್ ಚೆನ್ನಾಗಿ ಕಾಣಿಸ್ತೈತೆ. ಏನು ಮಾಡ್ತಾಯಿದ್ಯಾ? ಏನು ಮಾಡ್ತಿದ್ಯವ?
ಇಕ್ಕಿದೆ.
ಗಿಡ ತುಣಿಬೇಡ, ಮುರಿದೋಗುತ್ತೆ. ಕಲ್ಲಿನ ಮೇಲೆ ನಿಂತ್ಕೊಂತಿದ್ಯಾ? ಅದು ಬಿದ್ದರೆ ಗಿಡದ ಮೇಕೆ ಗಿಡ ಹಾಳಾಗಲ್ವ ಮಗನೇ ಅದು?
ಹಿಂಗೆ.
ಹಾಗೆ ವಾಯ್ಸೇನು ಸರಿಯಾಗೇ ಇಲ್ಲ ನಿಂದು.
ದಪ್ಪ ಅಂತಿದೆ. ಅವತ್ತು ಬರ್ತೈತೆ, ಅವತ್ತು ಮಕ್ಕಕ್ಕೆ ಅದಕ್ಕೆ ಚೆನ್ನಾಗಿ ಬರ್ತದೆ.
ಹಾಂ, ಚೆನ್ನಾಗಿ ಬರ್ತಾ ಇಲ್ವಾ? ನಿನ್ನ ವಾಯ್ಸೇ ಕೇಳಿಸಲ್ಲ ಇಲ್ಲಿ ವೀಡಿಯೋದಲ್ಲಿ, ನಿನ್ನ ವಾಯ್ಸೇ ಕೇಳಿಸ್ತಾ ಇಲ್ಲ. ಫುಲ್ ನಿಧಾನಕ್ಕೆ ಮಾತಾಡ್ತಿದೀಯ.
ಆ ವಾಶ್ ಮಕ್ಕತ್ತೆ.
ಹಾಂ, ವಾಯ್ಸ್ ಮರ್ತೋಯ್ತಾ?
ಮಂಗೈತೆ.
ಮಂಗ್ ಖಂಡಿತ ಅದಕ್ಕೆ ಬರ್ತಾಯಿಲ್ಲ. ಎಬ್ಬರ್ಸು ವಾಯ್ಸಾ
ಒಬ್ಬಸ್ತಾಳ.
ಆಗಲ್ವಾ? ಊಟ ಆಯ್ತಾ? ಊಟ ಆಯ್ತಾ ಮಗನೇ? ಊಟ ಆತೇನಮ್ಮ? ದಡ್ಡಿ.
ಅದು.
ತೋಟದಿಂದ ಮನೆಗೆ ಬಂದಾದಮೇಲೆ ಇವಾಗ ನೈಟ್ ಊಟಕ್ಕೆ ನಾನಿಲ್ಲಿ ಚಪಾತಿ ಮಾಡಿ ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಈ ಥರ ತೊಂಡೆಕಾಯಿನ ಪಲ್ಯ ಟ್ರೈ ಮಾಡಿ ಸಖತ್ತಾಗಿರುತ್ತೆ. ರೊಟ್ಟಿಗೆ ಚಪಾತಿಗಂತೂ ಸೂಪರಾಗಿರುತ್ತೆ. ಕುಕ್ಕರ್ಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಕರಿಬೇವಿನ ಸೊಪ್ಪು ಖಾಲಿ ಆಗಿತ್ತು, ಹಾಗಾಗಿ ನೈಟ್ ಅಲ್ವಾ, ಹಾಗಾಗಿ ಏನು ತರೋದಕ್ಕೆ ಹೋಗಲಿಲ್ಲ. ಅದಕ್ಕೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತೀನಿ. ತೊಂಡೆಕಾಯಲ್ಲೇ ಹುಳಿ ಇರುತ್ತೆ, ಟೊಮೊಟೊ ಏನು ಜಾಸ್ತಿ ಹಾಕೋದು ಬೇಡ, ಒಂದು ಹಾಕಿದರೆ ಸಾಕು. ಅದಕ್ಕೀಗ ಕಟ್ ಮಾಡಿಟ್ಕೊಂಡಿರುವಂತಹ ತೊಂಡೆಕಾಯಿ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ, ಸ್ವಲ್ಪ ಅರ್ಶಿನದ ಪುಡಿ ಹಾಕಿ, ಸ್ವಲ್ಪ ಹಸಿಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ವಿಷಲ್ ಕೂಗಿಸಿದ್ರೆ ಪಲ್ಯ ರೆಡಿ ಆಗುತ್ತೆ. ಪಟಾಪಟ್ ಅಂತ ಆಗುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಚಪಾತಿ ಮಾಡಿಕೊಂಡೆ, ಸ್ವಲ್ಪ ಬೆಣ್ಣೆ ಇತ್ತು, ಬೆಣ್ಣೆ ಹಾಕಿ ಚಪಾತಿ ಮಾಡಿದ್ದೆ, ಟೇಸ್ಟ್ ಸಖತ್ತಾಗಿತ್ತು ಎರಡಕ್ಕೂ ಕೂಡ. ಈ ಪಲ್ಯ ಟ್ರೈ ಮಾಡಿ, ಯಾರೆಲ್ಲ ಈ ರೀತಿ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಯಾರಿಂದೂ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ, ಖಂಡಿತವಾಗಿಯೂ ಇಷ್ಟ ಆಗಬಹುದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.